ಪಕ್ಷಕ್ಕೆ
ಭ್ರಷ್ಟ ಪಕ್ಷ ಬಿಜೆಪಿಗೆ,
ನಕಲಿ ಬಿಜೆಪಿ ಪಕ್ಷಕ್ಕೆ, ಲೂಟಿಕೋರ ಬಿಜೆಪಿ ಪಕ್ಷಕ್ಕೆ.
ಬಿಜೆಪಿಗೆ, ಸಿಡಿ ಪಕ್ಷ ಬಿಜೆಪಿಗೆ, ಭೂಮಿ ಕಳ್ಳರ ಬಿಜೆಪಿ ಸರ್ಕಾರಕ್ಕೆ, ಬಿಜೆಪಿಗೆ.
ನಕಲಿ ಬಿಜೆಪಿ ಹೋರಾಟ ಮಾಡುತ್ತಿರುವ ಬಿಜೆಪಿಗೆ, ನಕಲಿ ಹೋರಾಟ ಮಾಡುತ್ತಿರುವ ಬಿಜೆಪಿಗೆ.
ನಾಯಕ ಸಿದ್ದರಾಮಯ್ಯ ಸಾಹೇಬರಿಗೆ, ಸಿದ್ದರಾಮಯ್ಯ ಸಾಹೇಬರಿಗೆ, ಲೋಕಿಯವರ ಹೋರಾಟಕ್ಕೆ.
ಸುಳ್ಳು ಆರೋಪ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಸುಳ್ಳು ಆರೋಪ ಮಾಡುತ್ತಿರುವ ಬಿಜೆಪಿ ಪಕ್ಷ, ಸುಳ್ಳು ಆರೋಪ ಮಾಡುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಬಡವರ ಬಂಧು ಸಿದ್ದರಾಮಯ್ಯ ಸಾಹೇಬರಿಗೆ.
ಇವತ್ತು ಪ್ರತಿಭಟನೆ ಏನು ಅಂದರೆ, ಎರಡನೇ ಬಾರಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಸಾಹೇಬರು ಆಯ್ಕೆ ಆಗವ್ರೆ. ಅದು ಇತಿಹಾಸದಲ್ಲೇ ಯಾರು ಕೂಡ ರಾಜ್ಯದಲ್ಲಿ ಆಗಿದ್ದಿಲ್ಲ. ಅಂದು ಅರಸರು ರವರು ಆಗಿದ್ರು, ಇವತ್ತು ಸಿದ್ದರಾಮಯ್ಯ ಸಾಹೇಬರು ಆಗೋರೆ. ಆ ಹೊಟ್ಟೆ ಉರಿಗೆ ನಿರಂತರವಾಗಿ ಒಂದು ನಾಟಕ ಮತ್ತು ನಕಲಿ ಹೋರಾಟ ಬಿಜೆಪಿಯವರು ಒಂದು ಮೀಡಿಯಾಗಳಲ್ಲಿ ಮಾಧ್ಯಮಗಳಲ್ಲಿ ಬರಲಿ ಅಂತ ಹೋರಾಟ ಮಾಡ್ತಾವ್ರೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮೈಸೂರಿಗೆ ಒಂದು ಅವಮಾನ, ನಕಲಿ ಹೋರಾಟ ಮಾಡ್ತಾ ಇರೋದು ಬಿಜೆಪಿಯವರು, ಇದು ಸರಿ ಇಲ್ಲ. ಫಸ್ಟು ಅವ್ರು ಹೋರಾಟ ಮಾಡಬೇಕಾಗಿರೋದು ಯಾರ ವಿರುದ್ಧ ಅಂದರೆ ಅವ್ರದ್ದೇ ಪಕ್ಷದ ವಿರುದ್ಧ. ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಕೂಡ ಹೋಗಿ ಸ್ಟೇ ಮಾಡಿಸಿಲ್ಲ ಇಲ್ಲಿವರೆಗೂ. ಬೊಮ್ಮಾಯಿ, ಯಡಿಯೂರಪ್ಪ, ವಿಜೇಂದ್ರ, ಇನ್ನೂ ಅನೇಕ ಶಾಸಕರು, ಮುಖ್ಯಮಂತ್ರಿಗಳು ಎಲ್ಲರೂ ಕೋರ್ಟಲ್ಲಿ ಸ್ಟೇ ತಂದವ್ರೆ. ಏನಂತ, ಯಾವುದೇ ಕಾರಣಕ್ಕೂ ನನ್ನ ಸಿಡಿಗಳು ಬಿಡುಗಡೆ ಆಗಬಾರ್ದು ಅಂತ. ಕಾಂಗ್ರೆಸ್ಸಲ್ಲಿ ಯಾರು ಇದ್ದಾರಾ? ಫಸ್ಟು ಅಲ್ಲಿ ಹೋರಾಟ ಮಾಡಬೇಕು. ಇವತ್ತು ಯತ್ನಾಳು ಏನಂತ ಹೇಳಿದ್ದಾರೆ, ಒಂದು ಮುಖ್ಯಮಂತ್ರಿಗೆ ಹೈಕಮಾಂಡು 3,000 ಕೋಟಿ ಕೊಟ್ಟರೆ ಮಾತ್ರ ಆಗೋದು, ಮಿನಿಸ್ಟ್ರಿಗೆ 50 ಕೋಟಿ ಕೊಟ್ಟರೆ ಮಾತ್ರ ಆಗೋದು ಅಂತಾರೆ. ಅಲ್ಲೇ ಅವ್ರ ತಟ್ಟೆಲೇ ದೊಡ್ಡ ಹೆಗ್ಣ ಬಿದ್ದಿದೆ. ಅದನ್ನು ಬಿಟ್ಬಿಟ್ಟು ಅದನ್ನು ನೋಡ್ತಾ ಇಲ್ಲ ಇವರು. ಇಲ್ಲಿ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಹೋರಾಟ ಮಾಡಿದ್ರೆ ನನಗೆ ಹೆಸರು ಆಗುತ್ತೆ, ಅದು ಇದು ಅಂತ ಹೋರಾಟ ಮಾಡ್ತಾರೆ. ಇವೆಲ್ಲ ನಿಲ್ಲಿಸಬೇಕು. ನಾವು ಕೂಡ ನಿಮ್ಮ 100 ಪಟ್ಟು ಹೋರಾಟ ಮಾಡಬಲ್ಲರು. ಆದರೆ ಸಿದ್ದರಾಮಯ್ಯ ಸಾಹೇಬರು ಎಲ್ಲ ಕಾರ್ಯಕರ್ತರಿಗೆ, ಅಭಿಮಾನಿಗಳಿಗೆ ಯಾರು ಹೋರಾಟ ಮಾಡಬೇಡಿ, ಕಾನೂನಿದೆ, ಅಲ್ಲಿ ಹೋರಾಟ ಮಾಡೋಣ ಹೇಳವ್ರೆ. ಅಷ್ಟು ದೊಡ್ಡ ಮನಸ್ಸಲ್ಲಿ ಹೇಳವ್ರೆ. ಆದರೂ ಕೂಡ ನಮಗೆ ಮನ್ಸಿಗೆ ನೋವು ತಡೆಯೋಕ್ಕಾಯ್ತಲ್ಲ. ಇವ್ರು ಯಾತಕ್ಕಾಗಿ ಹೋರಾಟ ಮಾಡ್ತವ್ರೆ? ಯಾವ್ದಾದ್ರು ನೀರಿಗಾಗಿ ಹೋರಾಟ ಮಾಡ್ತಾವ್ರಾ?
ಬೇರೆದಕ್ಕಾದ್ರೂ ಹೋರಾಟ ಮಾಡ್ತಾರ? ಈಗ ತಪ್ಪಾಗಿದೆ, ಕೋರ್ಟ್ ಆಯ್ತು, ಲೋಕಲ್ ಕೋರ್ಟ್ ಆಯ್ತು, ಹೈಕೋರ್ಟ್ ಆಯ್ತು, ಸುಪ್ರೀಂ ಕೋರ್ಟ್ ಇದೆ. ಇವರೇ ನ್ಯಾಯಾಧೀಶರ? ಹಾಂ, ಕೋರ್ಟಲ್ಲಿ FIR ಇದು ರಾಜ್ಯಪಾಲರಿಂದ ಲೋಕಾಯುಕ್ತದಲ್ಲಿ FIR ಆಗಬೇಕು ಅಂದರೆ ಆಗಿದೆ. ಕೋರ್ಟಲ್ಲಿ ನೋಡ್ಕೋತಾರೆ, ದೊಡ್ಡ ದೊಡ್ಡ ಲಾಯರ್ಗಳಿದ್ದಾರೆ ನಮ್ಮ ಕಡೆ, ಮಾಡ್ತಾರೆ. ಸಿದ್ದರಾಮಯ್ಯ ಸಾಹೇಬ್ರ ಪರವಾಗಿ ಬಂದೇ ಬರುತ್ತೆ ಸತ್ಯ. ಇವತ್ತು ಯಾರು ಮಾಡಿದ್ರೆ ತಪ್ಪು ಮಾಡೋರ? BJPಯವರು ಮೂಡಾದಲ್ಲಿ ಸಾವಿರಾರು ಸಾವಿರ ಇಟ್ಟು ಅವ್ಯವಹಾರ ಮಾಡೋರೆ, ಅದ್ರ ಬಗ್ಗೆ ಚಕಾರ ಎತ್ತುತ್ತಲ್ಲ? ಚಕಾರ ಅದ್ರ ಬಗ್ಗೆ ಎತ್ತುತ್ತಲ್ಲ? ಏನಕ್ಕೆ ಎತ್ತುತ್ತಲ್ಲ ನೀವು? ಒಬ್ಬರು ಒಂದು ಸಣ್ಣ ಮೆಂಬರ್ ಆದವರು ಒಂದು ದೊಡ್ಡ ಬಂಗ್ಲೆಯಲ್ಲಿ ಇರ್ತಾರೆ, ದೊಡ್ಡ ದೊಡ್ಡ ಕಾರ್ ತಗೋತಾರೆ. ಸಿದ್ದರಾಮಯ್ಯ ಸಾಹೇಬರು ಅವ್ರ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿ ಇಲ್ಲ, ಅದರಲ್ಲೂ ಕೂಡ ಇದು ತಪ್ಪೇ ಮಾಡಿಲ್ಲ. ಯಾರೋ ತಪ್ಪು ಮಾಡಿರೋದಕ್ಕೆ ಇವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ನಕಲಿ ಡಾಕ್ಯುಮೆಂಟ್ಗಳನ್ನ ಸೃಷ್ಟಿ ಮಾಡಿ ಒಬ್ಬರು ರಾಜ್ಯಪಾಲರು BJP ವಕ್ತಾರರಂದೇ ರಚಿಸ್ತಾವ್ರೆ. ಏಕೆಂದರೆ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ರಾಜ್ಯಪಾಲರ ಮುಖಾಂತರ ಬ್ಲ್ಯಾಕ್ ಮೇಲ್ ಮಾಡ್ತಾವ್ರೆ. ಇದು ಕೂಡಲೇ ನಿಲ್ಲಿಸ್ಬೇಕು. ಮುಂದಿನ ದಿನ BJPಗೆ ತಕ್ಕ ಪಾಠ ಜನ ಕಲಿಸ್ತಾರೆ, ಕಲಿಸೇ ಕಲಿಸ್ತಾರೆ. ಈ ಸತಿ ಹಿಂದುಳಿದ ವರ್ಗದವರು ಎರಡನೇ ಸತಿ ಮುಖ್ಯಮಂತ್ರಿ ಆಗಿದ್ದು, ಇವ್ರಿಗೆ ಯಾಕೆ BJPಗೆ ಇಷ್ಟೊಂದು ಹೊಟ್ಟೆ ಉರಿ? ನೀವು ಆಗ್ರಿ ತಾಕತ್ತಿದ್ರೆ. ಸಿದ್ದರಾಮಯ್ಯ ಸಾಹೇಬರು ಆಗಿರೋದು ಎಲ್ಲ ಜನಗಳ ಆಶೀರ್ವಾದದಿಂದ ಮತ್ತು ಶಾಸಕರಿಂದ, ಹೈಕಮಾಂಡಿಂದ. ನಿಮ್ಗೆ ಯಾಕ್ರೆ ಹೊಟ್ಟೆವ್ರಿ? ಇದು ಕೂಡಲೇ ನಿಲ್ಲಿಸ್ಬೇಕು. ಹೋರಾಟ ಮಾಡೋದು. ಮುಂದಿನ ದಿನ ಏನಾದ್ರು ಹೋರಾಟ ಮಾಡಿದ್ರೆ ನಾವು ಕೂಡ ಉಗ್ರವಾದ ಪ್ರತಿಭಟನೆ ಹಮ್ಕೋತೀವಿ. BJP ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ಸಿದ್ದರಾಮಯ್ಯ ಸಾಹೇಬರ ಅಭಿಮಾನಿಗಳು ಅವ್ರ ತಾಕತ್ತು ಏನು ಅಂತ ನಾವು ತೋರಿಸ್ತೀವಿ. ಇಲ್ಲ ಇಲ್ಲ, ಕಾನೂನು ಬಾಹಿರ ಅಂತ ಏನು ಹೇಳೋಕ್ಕಾಗಲ್ಲ. ಅದು ಏನು ಮಾಡೋರೆ ಸರಿ ಅಂತಲೇ ಗೊತ್ತು, ಆದರೆ ಅದು ಕಾನೂನಲ್ಲಿ ಫೈಟ್ ಮಾಡ್ತೀವಿ. ಇವ್ರು ಯಾರು ಕೇಳೋಕ್ಕೆ? ಹೋಗಿ ಅಲ್ಲೇನು ಬ್ಲ್ಯಾಕ್ ಮೇಲ್ ಮಾಡೋದು? ಲೋಕಾಯುಕ್ತಕ್ಕೆ ಹೋಗಿ ಯಾಕೆ ಬ್ಲ್ಯಾಕ್ ಮೇಲ್ ಮಾಡಬೇಕು? ತಪ್ಪು ಅಲ್ವಾ? ಅಲ್ಲಿ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡಬೇಕಿತ್ತು. ಅಲ್ಲಿಗೆ ಹೆಂಗೆ ಬಿಟ್ರು BJP ಕಾರ್ಯಕರ್ತರು ಒಳಗಡೆ ಲೋಕಾಯುಕ್ತ ಕಚೇರಿಗೆ? ಲೋಕಾಯುಕ್ತ ಕಚೇರಿಗೆ ಹೆಂಗೆ ಬಿಟ್ರು?
ಸರ್, ಈಗ 40 ವರ್ಷದ ಸಿದ್ದರಾಮಯ್ಯ ರಾಜಕೀಯ ಜೀವನದಲ್ಲಿ ಅವರ ಪತ್ನಿ ಹೆಸರು ಹೊರಗಡೆ ಎಲ್ಲೂ ಕೇಳಿ ಬಂದಿರಲಿಲ್ಲ, ಫೋಟೋ ಕೂಡ ಬಂದಿರಲಿಲ್ಲ. ಈ ಒಂದು ವಿಚಾರದಲ್ಲಿ ಅವ್ರ ಹೆಸರು ಹೊರಗಡೆ ಕೇಳಿ ಬರ್ತಾ ಇದೆ, ಅವರು ಕೂಡ ಕೋರ್ಟ್ಗೆ ಬರ್ಬೇಕಾದ ಪರಿಸ್ಥಿತಿ ಎದುರಾಗಿದೆ.
ಈಗ ನಿಜ ಅವರು ತುಂಬ ಬೇಸರದಲ್ಲಿ ಇದ್ದಾರೆ. ಅವರು ಅಕ್ಕ ತಂಗಿಯರ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಗೊತ್ತಾಗೋದು. ಆ ಮಾತಾಯಿನ ಯಾರೂ ಕೂಡ ರಾಜ್ಯದಲ್ಲಿ ನೋಡಿರಲಿಲ್ಲ. ಅಂದ್ರಲ್ಲಿ ಅವ್ರ ಹೆಸರು ತಂದು FIR ಮಾಡಿಸೋರಂದರೆ ಅವ್ರು ನಿಜವಾಗ್ಲೂ ಉದ್ಧಾರ ಆಯ್ತಾರ? ದೂರು ಕೊಟ್ಟಿರೋರು BJP ಪಕ್ಷದವ್ರಿಗೆ ಉದ್ಧಾರ ಆಯ್ತಾರ? ಆ ಮಾತಾಯಿ ಬಗ್ಗೆ ಕೊಟ್ಟವರಲ್ಲ. ಅವ್ರ ಹೆಡ್ತೀರ ಹೆಸರುಗಳು ರಾಜಕೀಯ ಪುಡಾರಿಗಳಲ್ಲಿ ಅವ್ರ ಹೆಡ್ತೀರ ಹೆಸರುಗಳು ಎಷ್ಟೆಷ್ಟು ಆಸ್ತಿ ಮಾಡೋರೆ, ಎಷ್ಟೆಷ್ಟು ಆಸ್ತಿ ಮಾಡೋರೆ ತಮಗೆ ಗೊತ್ತು. ಅವ್ರದ್ದು ಯಾವತ್ತಾದ್ರೂ ಸಿದ್ದರಾಮಯ್ಯ ಸಾಹೇಬರು ಯಾರ ಮೇಲಾದ್ರು ದ್ವೇಷದ ರಾಜಕಾರಣ ಮಾಡಿದಾರ ಇಲ್ಲಿವರೆಗೂ? ಯಾರ ಮೇಲೂ ಕೂಡ ಮಾಡಿಲ್ಲ. ಅಂತ್ಯದ್ರಲ್ಲಿ ಇಂಥ ಒಳ್ಳೆ ವ್ಯಕ್ತಿಗೆ ಇಷ್ಟೊಂದು ಕಾಡ್ತವ್ರೆ ಅಂದರೆ ನೀವೇ ನೋಡಿ, ಅವ್ರು ನಿಜವಾಗ್ಲೂ ಯಾರು ಸಿದ್ದರಾಮಯ್ಯ ಸಾಹೇಬರ ಮೇಲೆ ಆರೋಪ ಮಾಡೋರೆ ಅವ್ರು ಯಾವುದೇ ಕಾರಣಕ್ಕೂ ರಾಜಕೀಯವಾಗಿ ಯಾವುದೇ ಕಾರಣಕ್ಕೂ ಸರ್ವನಾಶ ಆಗೋದಂತೂ ಖಚಿತ.
ಸರ್, ಹಿಂದೆ ಯಡಿಯೂರಪ್ಪನವರು
ರಾಜೀನಾಮೆ ಪಡೆದಂತ ಸಿದ್ದರಾಮಯ್ಯನವರು ಇದು ಅವ್ರ ಮೇಲೆ ಆರೋಪ ಬಂದಿದೆ, ಹಾಗಾಗಿ ರಾಜೀನಾಮೆ ಕೊಡಿ ಅನ್ನೋದು ಬಿಜೆಪಿ ವಾದ.
ಆರೋಪನೇ ಸುಳ್ಳು.
ಈಗ ಆ ಕೇಸೇ ಬೇರೆ, ಈ ಕೇಸೇ ಬೇರೆ. ಅದೇ ಆ ಕೇಸೇ ಅದು ನೇರವಾಗಿ ಅವ್ರ ಅಕೌಂಟ್ಗೆ ದುಡ್ಡು ತಗೊಂಡಿದ್ದು. ಇವ್ರು ಜಮೀನು ಕೊಟ್ಟು ಇವ್ರು ಸೈಟ್ ತಗೊಂಡಿರೋದು ಎಲ್ಲಿ ತಪ್ಪು ಬರುತ್ತೆ? ತಪ್ಪೆಲ್ಲಿ ಬರುತ್ತೆ? ಯಾವುದೇ ಕಾರಣಕ್ಕೂ ತಪ್ಪು ಬರಲ್ಲ. ಅವರಾದರೂ ನೇರವಾಗಿ ಲಂಚ ತಗೊಂಡವ್ರೆ ಯಡಿಯೂರಪ್ಪನ ಮಗ. ಆ ಆರೋಪನೇ ಬೇಡ, ಅದೊಂಥರ ರೋಲ್ ಕಾಲ್ ಆರೋಪ ಇದು.
ಈ ಪ್ರಕರಣದಿಂದ.
ಇವರು ಲ್ಯಾಂಡ್ ಕೊಟ್ಟು ಮೂಡಾದವರೇ ಸರ್, ಅದು BJP ಸರ್ಕಾರ ಇರುವಾಗ ಅವ್ರಿಗೆ ಸೈಟ್ ಕೊಡಿರೋದು. ಆ ಥರ ಸೈಟು BJP MLAಗಳು ಮೆಂಬರ್ಗಳು ಸಾವಿರಾರು ಸೈಟ್ ತಗೊಂಡವ್ರೆ. ಅದ್ರ ಬಗ್ಗೆ ಯಾಕೆ ಯಾರು ಚಕಾರ ಎತ್ತುತ್ತಲ್ಲ BJPಯವರು? ಯಾಕೆ ಚಕಾರ ಎತ್ತುತ್ತಲ್ಲ? ಮುಂದಿನ ದಿನ BJP ಅಧಿಕಾರ ಇರುವಾಗ ಯಾರ್ಯಾರು ಎಷ್ಟೆಷ್ಟು ಸೈಟ್ ತಗೊಂಡವ್ರೆ ಅಷ್ಟೂ ಕೂಡ ಮಾಹಿತಿ ನಾನು ತಗೊಬಂದು ಮಾಧ್ಯಮ ಮುಖಾಂತರ ಎಲ್ಲರಿಗೂ ತೋರಿಸ್ತೀನಿ, ಪ್ರೆಸ್ ಮೀಟ್ ಮಾಡಿ.
ಸುಳ್ಳರ ಪಕ್ಷ, ಕಳ್ಳರ ಪಕ್ಷ, ಜೈಲಿನ ಪಕ್ಷ, ಮೇಲ್ಮೇಲೆ ಹೊರಗಿರೋ ಪಕ್ಷ.